ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಎಸ್ಐಟಿ ತನಿಖೆಯಿಂದ ಪೆನ್ಡ್ರೈವ್ ಹಂಚಿಕೆ ಹಗರಣದ ನಿಜವಾದ ಅಪರಾಧಿಗಳು ಹೊರಬರುವುದು ಕಷ್ಟ ಸಾಧ್ಯ. ತನಿಖಾ ತಂಡದ ನಡೆಯ ಬಗ್ಗೆ ನಮಗೆ ಅನುಮಾನ ಇದ್ದು ಕೂಡಲೇ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಜಿಲ್ಲಾ ಜೆಡಿಎಸ್ ಒತ್ತಾಯಿಸಿದೆ. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಪೆನ್ಡ್ರೈವ್ ಹಂಚಿದ್ದಾರೆಂದು ಕಾರ್ತಿಕ್ ಗೌಡ, ಪುಟ್ಟರಾಜ್ ಸೇರಿ ಐದು ಮಂದಿಯ ವಿರುದ್ಧ ನಾವು ದೂರು ನೀಡಿ ಜಾಮೀನು ತಿರಸ್ಕಾರ ಆಗಿದ್ದರೂ ಅವರನ್ನು ಬಂಧಿಸಿಲ್ಲ. ನನ್ನ ಬಳಿ ಪೆನ್ಡ್ರೈವ್ ಇದೆ ಎಂದಿದ್ದ ಕಾರ್ತಿಕ್ ಗೌಡ ಅವರನ್ನ ಸಿಐಟಿಯೇ ಕಣ್ಣಾಮುಚ್ಚಾಲೆ ಆಡಿಸುತ್ತಿದೆ ಎಂದು ಅನುಮಾನ ವ್ಯಕ್ತಪಡಿಸಿದ ಅವರು, ನೇರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮೇಲೆ ಗಂಭೀರ ಆರೋಪ ಮಾಡಿದ ದೇವರಾಜೇಗೌಡ ಅವರನ್ನ ಜೈಲಿಗೆ ಕಳುಹಿಸಲಾಗಿದೆ. ಡಿಸಿಎಂ ಸಿಡಿ ಶಿವಣ್ಣ ಅವರ ಮೇಲೆಯೇ ಆರೋಪ ಇದೆ. ಅವರ ಅಧೀನದಲ್ಲಿಯೇ ಎಸ್ಐಟಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಗೃಹ ಸಚಿವರು ಸಿಎಂ ಅಡಿಯಾಳಾಗಿ ಕೆಲಸ ಮಾಡುತ್ತಿರುವುದರಿಂದ ನ್ಯಾಯ ಹೊರಬರುವುದು, ಅಪರಾಧಿಗಳಿಗೆ ಶಿಕ್ಷೆಯಾಗುವ ಖಾತ್ರಿ ಇಲ್ಲ. ಹಾಗಾಗಿ ಸಿಬಿಐಗೆ ಒಪ್ಪಿಸಬೇಕು. ಈ ಪ್ರಕರಣದಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ದಾರೋ ಅವರಿಗೆಲ್ಲ ಶಿಕ್ಷೆಯಾಗಬೇಕು. ಪೆನ್ಡ್ರೈವ್ ಮಾಡಿದ್ದು ಯಾರು, ಹಂಚಿದವರನ್ನ ಪತ್ತೆ ಹಚ್ಚಿ ಕ್ರಮ ಜರುಗಿಸಬೇಕು. ಹಾಗೆಯೇ ಡಿಸಿಎಂ ಅವರಿಂದ ರಾಜೀನಾಮೆ ಪಡೆದು ಸಿಬಿಐಗೆ ವಹಿಸಿ ಎಂದು ಆಗ್ರಹಿಸಿದರು.
ಘನ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ನಮ್ಮ ರೇವಣ್ಣವರಿಗೆ ಬೇಲ್ ಸಿಗ್ತಕ್ಕಂಥ ಕೆಲಸ ಆಗಿದೆ. ಅದು ಸಮಾಧಾನ ನಮಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಅಭಿಮಾನಿಗಳಿಗೆ ತಂದಿದೆ. ಆದರೆ ಇನ್ನೂ ವಿಶೇಷವಾಗಿ ಆ ಒಂದು ಕೇಸ್ನಿಂದ ಮುಕ್ತರಾಗಿ ಕೋರ್ಟಿಂದ ಕ್ಲೀನ್ ಚಿಟ್ ಸಿಕ್ಕಿದಾಗ ಮಾತ್ರ ನಮಗೆಲ್ಲ ಸಂತೋಷ ಆಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಘನ ನ್ಯಾಯಾಲಯ ಬಗ್ಗೆ ನಮಗೆ ಗೌರವ ಇದೆ. ಅದ್ರ ಜೊತೆಗೆ ನಮ್ಮ ನಾಯಕರಾದಂಥ ರೇವಣ್ಣರು ಏನು ಅಭಿವೃದ್ಧಿ ಹರಿಕಾರರಾಗಿ ದೇವೇಗೌಡರು ಮತ್ತು ರೇವಣ್ಣರು ಈ ಜಿಲ್ಲೆಯ ಅಭಿವೃದ್ಧಿಗೆ ತೆಗೆದುಕೊಂಡಿರ್ತಕ್ಕಂಥ ಕೆಲಸಗಳು, ಅಭಿಮಾನ, ಅದ್ರ ಜೊತೆಗೆ ದೇವರ ದಯೆ, ರೇವಣ್ಣರಿಂದ ವಿಮುಕ್ತರಾಗ್ತಾರೆ ಅಂತ ನಾವು ಬಲವಾದ ಒಂದು ನಂಬಿಕೆ ಇದೆ. ಜೊತೆಗೆ ಸ್ನೇಹಿತರೆ,
ಸುದ್ದಿಗೋಷ್ಠಿಯಲ್ಲಿ ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್, ನಿರ್ದೇಶಕ ಬಿದರಿಕೆರೆ ಜಯರಾಮ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಜಿಲ್ಲಾ ಜೆಡಿಎಸ್ ವಕ್ತಾರ ರಘು ಹೊಂಗೆರೆ, ವಕೀಲರಾದ ಶೇಷಾದ್ರಿ ಕ್ರಾಂತಿ ಇದ್ದರು.